Hi friends, good morning. Welcome back to Sakshi Kitchens and Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಭಾನುವಾರ ಬೆಳಗ್ಗೆ 9 ಗಂಟೆ ಆಗಿದೆ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಮೈಸೂರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆಷಾಢ ಮಾಸ ಅಲ್ವಾ, ಆಷಾಢ ಮಾಸದಲ್ಲಿ ಚಾಮುಂಡೇಶ್ವರಿ ದರ್ಶನ ಪಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆದರೆ ತುಂಬಾ ರಶ್ ಇದೆ ಅಂತೆ, ಬೇಡ ಅಂತ ಹೇಳ್ಬಿಟ್ಟು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಇದೆ ಅಲ್ವಾ, ಅಲ್ಲಿ ಹೋಗೋಣ, ಅಲ್ಲಾದರೂ ಹೋಗಿ ದರ್ಶನ ಪಡ್ಕೊಂಬರೋಣ ಅಂತ ಅಂದ್ಕೊಂಡು ಇವತ್ತು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತು ನನ್ನ ಮಗನ ಬರ್ಡೇನೂ ಸಹ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಎಲ್ಲರೂ ಸಹ ರೆಡಿಯಾಗಿದ್ದೀವಿ. ನೋಡಿ, ನನ್ನ ಮಗಳು ಸಹ ಈ ಥರ ರೆಡಿಯಾಗಿದ್ದಾಳೆ. ಹಾಗೆ ನಾನು ಸಹ ರೆಡಿಯಾಗಿದ್ದೀನಿ. ನನ್ನ ಮಗ, ನನ್ನ ಹಸ್ಬೆಂಡು ಕೆಳಗಡೆ ಇದ್ದಾರೆ. ಬನ್ನಿ, ಹಾಗಿದ್ರೆ ದೇವಸ್ಥಾನಕ್ಕೆ ಹೋಗೋಣ. ಅಲ್ಲಿ ಹೋಗ್ಬಿಟ್ಟು ನಾನು ಮತ್ತೆ ಆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಎಲ್ಲರೂ ಸಹ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇನ್ನು ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಇನ್ನೂ ಮಾಡಿರಲಿಲ್ಲ, ಹಾಗಾಗಿ ಹೊರಗಡೆನೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಹೋಟೆಲಲ್ಲಿ ನಿಲ್ಲಿಸಿದ್ದೀವಿ. ಹಾಗೆ ನೀವು ಏನೇ ಹೇಳಿ, ಹೊರಗಡೆ ಹೋಟೆಲಲ್ಲಿ ಮಸಾಲೆ ದೋಸೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನನ್ನ ಮನೇಲಾದರೂ ಅಷ್ಟೇ, ಹೊರಗಡೆ ಆದ್ರೂ ಅಷ್ಟೇ. ಮಸಾಲೆ ದೋಸೆ ಅಂದರೆ ತುಂಬಾ ಇಷ್ಟ ನನಗೆ. ಯಾರೇ ಏನೇ ತೊಗೊಂಡ್ರು ನಾನು ಮಾತ್ರ ಮಸಾಲೆ ದೋಸೆ ಬಿಟ್ಟು ಬೇರೆ ಏನನ್ನೂ ತೊಗೊಳೋದಿಲ್ಲ. ನನ್ನ ಹಸ್ಬೆಂಡ್ ಅದೇ ಹೇಳ್ತಾ ಇರ್ತಾರೆ, ಯಾವಾಗಲೂ ಮಸಾಲೆ ದೋಸೆ ಮಸಾಲೆ ದೋಸೆ ಅಂತಲೇ ಹೇಳ್ತಾ ಇರ್ತೀಯಲ್ಲ ನೀನು, ಬೇರೆ ಏನಾದರೂ ಟ್ರೈ ಮಾಡು, ಟೇಸ್ಟ್ ಮಾಡು ಅಂತ ಹೇಳ್ತಾ ಇರ್ತಾರೆ. ಅದೇನೋ ಗೊತ್ತಿಲ್ಲ ನನಗೆ, ಅವ್ರ ಪಕ್ಕದಲ್ಲಿ ಬೇರೆ ಏನಾದರೂ ತಿಂತಾ ಇರಲಿ, ನಾನು ಮಸಾಲೆ ದೋಸೆ ಮಾತ್ರ ನಾನು ಅವ್ರಿಗೆ ಕೊಡೋದಿಲ್ಲ. ಅವರು ತಿಂತಾ ಇರುವಂತಹ ಫುಡ್ನ ನಾನು ಇಸ್ಕೊಂಡಂತೂ ತಿನ್ನೋದಕ್ಕೂ ಹೋಗೋದಿಲ್ಲ. ಅಷ್ಟು ಇಷ್ಟ ನನಗೆ. ಯಾರಿಗೆಲ್ಲ ಮಸಾಲೆ ದೋಸೆ ಇಷ್ಟ, ಯಾರೆಲ್ಲ ಮಸಾಲೆ ದೋಸೆ ಲವರ್ಸ್ ಇದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೂ ಸಹ ಬಂದ್ವಿ. ನಾವು ಇವತ್ತು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ವಿ. ನಾನು ನಿಮ್ಗೆ ಆವಾಗಲೇ ಹೇಳಿರೋ ಹಾಗೆ, ಅಂದರೆ ಮೈಸೂರಲ್ಲಿ ಸಿಕ್ಕಾಪಟ್ಟೆ ರಶ್ ಇದೆ ಅಂತೆ. ಹಾಗಾಗಿ ನಾ ಅಲ್ಲಿ ಹೋಗಿ ಸಿಕ್ಕಾಕೊಂಡು ಮನೆಗೆ ಎಷ್ಟೊತ್ತಾಗುತ್ತೋ ಬರೋದು ಗೊತ್ತಿಲ್ಲ. ಎಲ್ಲಾದರೂ ದೇವರು ಒಂದೇ ಅಂತ ಹೇಳ್ಬಿಟ್ಟು ಇಲ್ಲಿ ಈ ಚಾಮುಂಡೇಶ್ವರಿಗೆ ಬಂದಿದ್ದೀವಿ ನಾವು. ಅದಲ್ಲದೆ ಇವತ್ತು ನನ್ನ ಮಗನ ಬರ್ಡೇ ಬೇರೆ ಇತ್ತು. ಇನ್ನು ಬರ್ಡೇಗೆ ಹೇಗಿದ್ರು ದೇವಸ್ಥಾನಕ್ಕೆ ಹೋಗೋಣ, ದೇವಸ್ಥಾನದಿಂದ ಸಾಯಂಕಾಲ ಬಂದುಬಿಟ್ಟು ಕೇಕ್ ಕಟ್ಟಿಂಗ್ ಮಾಡೋಣ ಅಂತ ಅಂದ್ಕೊಂಡ್ವಿ. ನನ್ನ ಮಗನಿಗೆ ಈ ವರ್ಷ ಯಾಕೋ ಕೇಕ್ ಕಟ್ಟಿಂಗ್ ಬೇಡ ಅಮ್ಮ, ನಾನು ಚಿಕ್ಕ ಹುಡುಗ ಅಲ್ಲ, ಬೇಡ ನನಗೆ ಅಂತ ಹೇಳ್ದ. ಹಾಗಾಗಿ ಕೇಕ್ ಕಟ್ಟಿಂಗ್ ಏನು ಮಾಡಿಸ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಅವ್ನು ಕೇಕ್ ಕಟ್ಟಿಂಗ್ ಬೇಡ ಅಂತ ಹೇಳ್ಬಿಟ್ಟು ಅವನಿಗೆ ಏನೇನು ಇಷ್ಟ ಆಗುತ್ತೆ ನೋಡಿ, ಅವನಿಗೆ ಇಂಕ್ ಪೆನ್ನು ಅಂದರೆ ತುಂಬಾ ಇಷ್ಟ. ಹೋದ ವರ್ಷನೂ ಅಷ್ಟೇ, ನನಗೆ ಕೇಕ್ ಕಟ್ಟಿಂಗ್ ಬೇಡಮ್ಮ ನನಗೆ, ಅದ್ರ ಬದಲಾಗಿ ಇಂಕ್ ಪೆನ್ ಕೊಡಿಸು ಅಂತ ಹೇಳಿದ್ದ. ಹೋಗಲಿ ಬಿಡು ಅಂತ ಹೇಳ್ಬಿಟ್ಟು ಕೇಕ್ ಕಟ್ಟಿಂಗ್ನು ಮಾಡಿಸಿ ಅದಾದ ನಂತರ ಇಂಕ್ ಪೆನ್ನನ್ನು ಸಹ ಕೊಡಿಸಿದ್ವಿ ನಾವು. ಈ ವರ್ಷವೂ ಸಹ ಒಂದು ವರ್ಷ ಬರ್ದಿದ್ದಾನೆ ಇಂಕ್ ಪೆನ್ನಲ್ಲಿ. ಈ ವರ್ಷನೂ ಬರ್ಡೇ ಬಂತಲ್ವ, ಅದಕ್ಕೆ ಈ ವರ್ಷನೂ ನನಗೆ ಇಂಕ್ ಪೆನ್ ಕೊಡಿಸು ಅಂತ ಅಂದ. ಹಾಗಾಗಿ ಈ ವರ್ಷವೂ ಸಹ ಇಂಕ್ ಪೆನ್ನು ಕೊಡಿಸಿದ್ದೀವಿ ಅವನಿಗೆ.
ಇನ್ನು ದೇವಸ್ಥಾನದ ಒಳಗಡೆ ಮಾತ್ರ ಇಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಹೊರಗಡೆ ನೋಡಿದರೆ ಕ್ಯೂ ಇಲ್ಲ ಅಂತ ಅನಿಸುತ್ತೆ, ಒಳಗಡೆ ಹೋದಂಗೆ ಹೋದಂಗೆ ಸುಮಾರು ಒಂದು 2ರಿಂದ 3 ಕಿಲೋಮೀಟ್ರ್ ಆಗೋಷ್ಟು ಕ್ಯೂ ಹಾಗೇನೇ ಇತ್ತು. ನಾವು ಒಳಗಡೆ ಬಂದಿದ್ದೀವಿ, ಇನ್ನು ಹೊರಗಡೆ ಹೋಗೋದಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು ಕ್ಯೂವಲ್ಲಿ ನಿಂತ್ಕೊಂಡು ಹೊರಗಡೆ ಬರೋಷ್ಟರಲ್ಲಿ, ದೇವಸ್ಥಾನದ ಒಳಗಡೆ ಹೋಗೋಷ್ಟರಲ್ಲಿ ನಮಗೆ 2 ಅವರ್ ಬೇಕಾಗಿದೆ. ಇನ್ನು 2 ಅವರೆಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಅಲ್ಲಿ ಮ್ಯೂಸಿಯಂ ಇತ್ತು. ಮ್ಯೂಸಿಯಂ ಒಳಗಡೆ ಬಂದಿದ್ದೀವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಮ್ಯೂಸಿಯಮ್ಮು ನೋಡೋದಕ್ಕೆ ಎರಡು ಕಣ್ಣುಗಳು ಸಹ ಸಾಲೋದಿಲ್ಲ. ಹಳೇ ಕಾಲದ ರಾಜರು ಯಾವ ಥರ ಇದ್ದರು, ಹಾಗೆ ಸೈನಿಕರು ಯಾವ ಥರ ಇದ್ದರು, ಆವಾಗಿನ ವೇದವಾಕ್ಯ ಯಾವ ಥರ ಇತ್ತು, ಅದನ್ನೆಲ್ಲ ಈ ಮ್ಯೂಸಿಯಮಲ್ಲಿ ತೋರಿಸಿದ್ದಾರೆ. ಅಷ್ಟೇ ಅಲ್ಲದೇ ನಮ್ಮ ರಾಷ್ಟ್ರಕವಿಗಳಾದ ರನ್ನ, ಪೊನ್ನ, ರವೀಂದ್ರನಾಥ್ ಟ್ಯಾಗೂರು ಈ ಥರ ಸುಮಾರು ಕವಿಗಳನ್ನು ಸಹ ಇಲ್ಲಿ ತೋರಿಸಿದ್ದಾರೆ. ಇವಾಗ ಮಕ್ಕಳಿಗೆ ಏನಂದರೆ ಸ್ಕೂಲಲ್ಲಿ ಬರೀ ಹೆಸರು ಮಾತ್ರ ನೋಡಿರ್ತಾರೆ, ಇಲ್ಲ ಪಿಕ್ಚರ್ಗಳನ್ನು ನೋಡಿರ್ತಾರೆ. ಈ ಥರ ಅವರಿಗೆ ಗೊಂಬೆ ಮುಖಾಂತರ ತೋರಿಸಿದ್ರೆ ಓ ಇವ್ರು ಈ ಥರ ಇದ್ದರು ಅಂತ ಅವ್ರಿಗೆ ತಲೆಯಲ್ಲಿ ಹೋಗುತ್ತೆ. ಅವ್ರ ವೇಷಭೂಷಣನೆಲ್ಲ ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಅವರು ತೋರಿಸಿದ್ದಾರೆ ಅಂತ ಹೇಳ್ಬಿಟ್ಟು. ಇವಾಗ ನಾವು ಕುವೆಂಪು ಅಂದರೆ ಏನು, ಬರೀ ನಮಗೆ ಬುಕ್ಕಲ್ಲಿ ಅವ್ರದ್ದು ಮುಖ ಅಷ್ಟೇ ಮಾತ್ರ ತೋರಿಸಿರ್ತಾರೆ, ನಮಗೆ ಅವ್ರದ್ದು ವೇಷಭೂಷಣ ಏನು ಅಂತ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಈ ಥರ ನೋಡಿ ಮಕ್ಕಳನ್ನ ಕರ್ಕೊಂಡು ಬಂದರೆ ಅವ್ರು ಯಾವ ಥರ ವೇಷಭೂಷಣನ ಸಹ ಹಾಕ್ತಿದ್ರು, ಅವ್ರು ಯಾವ ಥರ ಇರ್ತಿದ್ರು ಅನ್ನೋದು ಮಕ್ಕಳಿಗೆ ತುಂಬಾ ಇಲ್ಲಿ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಬಸವಣ್ಣನವರ ಪ್ರವಚನನೂ ಸಹ, ಆವಾಗಿನ ಕಾಲದಲ್ಲಿ ಬಸವಣ್ಣನವರು ಯಾವ ಥರ ಪ್ರವಚನನ ಹೇಳ್ಕೊಡ್ತಾಯಿದ್ರು ಅನ್ನೋದನ್ನು ಸಹ ಇಲ್ಲಿ ತೋರಿಸಿದ್ದಾರೆ. ಹಾಗೆ ಚಾಮುಂಡೇಶ್ವರಿ ದೇವಿ ನವರಾತ್ರಿ ಟೈಮಲ್ಲಿ 9 ಅವತಾರಗಳನ್ನ ತಾಳ್ತಾಳೆ ನೋಡಿ, ಅದನ್ನು ಸಹ ಇಲ್ಲಿ ಒನ್ ಬೈ ಒನ್ ತೋರಿಸಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದರು. ಈ ಥರ ನಾವು ಬರೀ ಹೆಸರನ್ನ ಮಾತ್ರ ಕೇಳಿದ್ವಿ, ಅವಳು ಯಾವ ಅವತಾರದಲ್ಲಿ ತಾಳಿರ್ತಾಳೆ ಅಂತ ನಮಗೆ ಗೊತ್ತಿರೋದಿಲ್ಲ. ನೋಡಿ, ಒಂದೊಂದು ಹೆಸರಿಗೆ ಒಂದೊಂದು ಥರ ಇಲ್ಲಿ ಚಾಮುಂಡೇಶ್ವರಿನ ಅಲಂಕಾರ ಮಾಡಿದ್ದಾರೆ. ಆ 9 ಹೆಸರುಗಳನ್ನು ಸಹ ಆ ದೇವಿ ಕೆಳಗಡೆ ಹಾಕಿದ್ದಾರೆ, ಯಾವ ಯಾವ ದೇವರು ಯಾವ ಯಾವ ಹೆಸರಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ಅವತ್ತಿನ ದಿನ ಏನೇನು ಕಲರಲ್ಲಿ ಸಾರಿ ಉಟ್ಟಿರ್ತಾರೆ ನೋಡಿ, ಅದೇ ಥರ ಕಲರಲ್ಲೂ ಸಹ ಇಲ್ಲಿ ಸೀರೆಗಳನ್ನೆಲ್ಲ ಹಾಕ್ಬಿಟ್ಟು ಅಲಂಕಾರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ನೋಡೋದಕ್ಕೆ. ನಾನು ಅವಾಗಲೇ ಹೇಳ್ದಂಗೆ ಎರಡು ಕಣ್ಗಳು ಸಾಲಲ್ಲ, ಅಷ್ಟು ಚೆನ್ನಾಗಿ ಕಾಣ್ತಾಯಿತ್ತು. ನನಗೆ ಇಲ್ಲಿ ಬಂದಿದ್ದಕ್ಕೂ ಸಹ ತುಂಬಾ ಖುಷಿ ಆಯಿತು. ಅಂದರೆ ಈ ಥರ ಮ್ಯೂಸಿಯಮಲ್ಲೆಲ್ಲ ಸುಮಾರಾಗಿ ನೋಡಿರ್ತೀವಿ ನಾವು, ಬೇರೆ ಥರದ್ದೆಲ್ಲ ಇಟ್ಟಿರ್ತಾರೆ. ಈ ಥರ ದೇವಸ್ಥಾನದಲ್ಲಿ ಈ ಥರ ಮ್ಯೂಸಿಯಂ ಇದ್ದಾಗ ತುಂಬ ಚೆನ್ನಾಗಿ ಮಕ್ಕಳಿಗೆ ಮನಸ್ಸಿಗೆ ತಟ್ಟೋ ಥರ ಇಲ್ಲಿ ಇಟ್ಟಿದ್ರು. ಹಾಗಾಗಿ ತುಂಬಾ ಖುಷಿ ಆಯಿತು ನನಗೆ. ಅದಲ್ಲದೆ ಈ ಥರ 9 ಅವತಾರಗಳು ನಮಗೆ ನೋಡೋದಕ್ಕಂದ್ರೂ ಸಾಧ್ಯನೇ ಆಗೋದಿಲ್ಲ. ಇಲ್ಲಿ ಬಂದಮೇಲೆ ಈ ಥರ ಅವತಾರಗಳನ್ನ ನಾವು ನೋಡ್ಬೋದು. ನಾನೇನು ಅಂದ್ಕೊಂಡೆ ಅಂದರೆ ಮ್ಯೂಸಿಯಂ ಅಂದರೆ ಅಯ್ಯೋ ಬರೀ ಅದೇ ಇರುತ್ತೆ ಬನ್ರಿ ರೀ, ಮ್ಯೂಸಿಯಮಲ್ಲಿ ಏನಿರುತ್ತೆ ಬೇಡ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಹೇಳಿದೆ, ನೋಡೋಣ ಬಾ, ಎಲ್ಲ ಮ್ಯೂಸಿಯಮಲ್ಲೂ ಒಂದೇ ಥರ ಏನಿರಲ್ವಲ್ಲ, ಇಲ್ಲೇನಿದೆ ನೋಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ನಾನೇನಾದರೂ ಬೇಡ ಅಂತ ಹೇಳ್ಬಿಟ್ಟು ಹೊರಗಡೆ ಹಾಗೆ ಹೋಗ್ಬಿಟ್ಟಿದ್ರೆ ನನಗೆ ಒಂದು ಸ್ವಲ್ಪ ಮೋಸ ಆಗೋದು ಅಂತ ಅನ್ಕೊತೀನಿ. ಯಾಕಂದರೆ ಈ ಥರ ಮ್ಯೂಸಿಯಮ್ಮು ಸಖತ್ತಾಗಿತ್ತು, ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು. ನೀವು ನೋಡ್ತಾ ಇರ್ಬೋದು ಇಲ್ಲಿ ದೇವಿನ ಎಷ್ಟು ಚೆನ್ನಾಗಿ ಅಲಂಕಾರಗಳನ್ನೆಲ್ಲ ಮಾಡಿಟ್ಟಿದ್ದಾರೆ. ಸರಸ್ವತಿ ಹಾಗೆ ನಮ್ಮ ಭಾರತಾಂಬೆನೂ ಸಹ ಇಲ್ಲಿ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿ ನಿಲ್ಲಿಸಿದ್ರು. ನೋಡೋದಕ್ಕೆ ಎರಡು ಕಣ್ಣುಗಳು ಸಹ ಸಾಲೋದಿಲ್ಲ. ಹಾಗಾಗಿ ಹಾಗೆ ಮ್ಯೂಸಿಯಂ ಒಳಗಡೆ ಹೋಗೋದಕ್ಕೇನು ತುಂಬ ದುಡ್ಡು ಖರ್ಚೇನಾಗೋದಿಲ್ಲ. ಒಂದು ಪರ್ಸನ್ಗೆ 50 ರೂಪಾಯಿ ಅಷ್ಟೇ. ಹಾಗೆ ಮಕ್ಕಳಿಗೆ ಏನಿಲ್ಲಿ ಟಿಕೆಟ್ ಚಾರ್ಜ್ ಏನು ಮಾಡೋದಿಲ್ಲ. ದೊಡ್ಡವ್ರು ಏನಿರ್ತಾರಲ್ವ, ಅವ್ರಿಗೆ ಮಾತ್ರ 50 ರೂಪಾಯಿ ಇಡ್ತಾರೆ. ನನ್ನ ಮಕ್ಳಿಗೆ ಇಬ್ಬರಿಗೂ ಸಹ ಇಲ್ಲಿ ಟಿಕೆಟನ್ನು ಚಾರ್ಜ್ ಮಾಡಿರಲಿಲ್ಲ. ಹಾಗಾಗಿ ನೋಡೋಣ ಬಾ, ಮಕ್ಳಿಗೂ ಸಹ ಒಂಚೂರು ಚೆನ್ನಾಗಿ ಅರ್ಥಿಸ್ಕೋತಾರೆ ಅವರು ಸಹ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊಂಡು ಬಂದಿದ್ದೀವಿ. ಹಾಗೆ ಗ್ರಹಗಳು, ರಾಕೆಟು ಅದೆಲ್ಲ ಇಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ರು ಮಕ್ಕಳಿಗೆ. ನನ್ನ ಮಗ ಅದೇ ಹೇಳ್ತಾ ಇದ್ದ, "ನಮ್ಮ ಇದೆಲ್ಲ ನಾವು ಎಲ್ಲಿ ನೋಡೋಕ್ಕಾಗುತ್ತಮ್ಮ" ಅಂತ ಹೇಳಿ ಹೇಳ್ತಾ ಇದ್ದ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಇಲ್ಲಿ ನೋಡೋದಕ್ಕೆ. ಅದಲ್ಲದೆ ನಮ್ಮ ನದಿಗಳೇನಿದಾವಲ್ವ, ಗಂಗಾ, ಯಮುನಾ, ಕಾವೇರಿ, ಬ್ರಹ್ಮಪುತ್ರ, ಸಿಂಧು ನದಿ, ಇದೆಲ್ಲ ನದಿಗಳನ್ನು ಸಹ ಇಲ್ಲಿ ತೋರಿಸಿದ್ದಾರೆ. ಹಾಗೆ ಸಂಗೊಳ್ಳಿ ರಾಯಣ್ಣನ ನೋಡ್ತಾ ಇರ್ಬೋದು ನೀವು ಇಲ್ಲಿ, ಕುಂಬಾರನ್ನು ಸಹ ನೋಡ್ತಾ ಇರ್ಬೋದು. ಇದೆಲ್ಲ ನಾವು ಸ್ಕೂಲಲ್ಲಿ ಓದುವಾಗ ಗೊತ್ತಿತ್ತು. ಇವಾಗ ಮಕ್ಕಳಿಗೆ ಕುಂಬಾರ ಅಂದರೆ ಏನು ಅಂತ ಗೊತ್ತಿಲ್ಲ, ನೇಕಾರ ಅಂದರೆ ಏನು ಅಂತ ಗೊತ್ತಿಲ್ಲ. ಯಾಕಂದರೆ ಇವಾಗೆಲ್ಲ ನಾವು ಇಂಗ್ಲೀಷ್ ಮೀಡಿಯಮಲ್ಲಿ ಹಾಕ್ಬಿಟ್ಟಿರೋದ್ರಿಂದ ಇಂಗ್ಲೀಷಲ್ಲೇ ಅವರಿಗೆ ಬೇರೆ ಥರ ಕರೀತಾರೆ. ಹಾಗಾಗಿ ಇಲ್ಲ ನನ್ನ ಮಗಳಿಗೆ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಿಕೊಂಡು ಹೋಗ್ತಾ ಇದ್ದೆ ನಾನು. ಅಮ್ಮ ಹಂಗಂದ್ರೆ ಏನು, ಹಂಗಂದ್ರೆ ಏನು ಅಂತ ಕೇಳ್ತಾ ಇದ್ಲು. ಹಾಗೆ ಬಡಿಗ ನೋಡ್ಬೋದು ನೀವಿಲ್ಲಿ. ಅವ್ರವ್ರ ಫ್ಯಾಮಿಲಿ ಅವ್ರವ್ರು ಯಾವ ಥರ ಇರ್ತಾರೆ ಅನ್ನೋದನ್ನು ಇಲ್ಲಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಅವ್ರವ್ರ ಲೈಫ್ ಯಾವ ಥರ ಇದೆ, ಇವಾಗ ಬಡಿಗನ ಲೈಫ್ ಯಾವ ಥರ ಇದೆ, ಕುಂಬಾರನ ಲೈಫ್ ಯಾವ ಥರ ಇದೆ, ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಬುಟ್ಟಿ ಮಾಡೋರು ಅವ್ರದ್ದು ಲೈಫ್ ಯಾವ ಥರ ಇರುತ್ತೆ ಅಂತ ಇಲ್ಲಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿತ್ತು. ಹಾಗೆ ಅದಲ್ಲದೆ ಇಲ್ಲಿ ಪಂಚಾಂಗ ಜ್ಯೋತಿಷ್ಯ ಎಲ್ಲ ಕೇಳ್ತಾರಲ್ವ, ಒಂಥರ ಬ್ರಾಹ್ಮಣರ ಮನೆ ಇದು, ಆ ಥರ ತೋರಿಸಿದ್ದಾರೆ. ಅದಲ್ಲದೆ ಹಾಗೆ ಇಲ್ಲಿ ಗಾಣ, ಎತ್ತಿನ ಗಾಣ ತೋರಿಸಿದ್ದಾರೆ. ಎಣ್ಣೆ ಮಾಡೋದು ಹಾಗೆ ಈ ಥರ ಇರುತ್ತಲ್ವ, ಅದನ್ನು ತೋರಿಸಿದ್ದಾರೆ ಇಲ್ಲಿ. ನನ್ನ ಮಗಳು ಕೇಳ್ತಾಯಿದ್ರಮ್ಮ, ಅದೇ ನಮ್ಮ ಈ ಥರ ಮಾಡ್ತಾಯಿದ್ದಾರಲ್ಲ ಅಂತಂದ್ಲು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ನಾವೆಲ್ಲ ಅಡುಗೆಗೆಲ್ಲ ಎಣ್ಣೆ ಮಾಡ್ತೀವಿ ಹಾಕ್ತೀವಲ್ವ, ಅವಾಗೆಲ್ಲ ಈ ಥರ ಹಸುನ ಕಟ್ಬಿಟ್ಟು ಈ ಥರನೇ ನಮಗೆ ಎಣ್ಣೆ ಮಾಡಿ ಕೊಡ್ತಿದ್ರು. ಇವಾಗೆಲ್ಲ ಮಿಷನ್ ಬಂದಿರೋದ್ರಿಂದ ಇದೆಲ್ಲ ನಿಮಗೆ ನೋಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದೆ ನಾನಿಲ್ಲಿ. ಹಾಗೆ ಇಲ್ಲಿ ಕಬ್ಬಣನೂ ಸಹ ಕಾಯಿಸಿ ವಸ್ತುಗಳನ್ನ ಮಾಡ್ತಾರೆ ನೋಡಿ, ಅದನ್ನು ಸಹ ಇಲ್ಲಿ ಇಟ್ಟಿದ್ರು. ನನಗಿಲ್ಲಿ ಏನು ಖುಷಿ ಆಯಿತು ಅಂದರೆ, ನಮ್ಮ ಉತ್ತರ ಕರ್ನಾಟಕದ ಲೈಫ್ ಸ್ಟೈಲ್ನು ಸಹ ಇದರಲ್ಲಿ ತೋರಿಸಿದ್ರು. ತುಂಬಾ ಖುಷಿ ಆಯಿತು ನನಗೆ. ಹಾಗೆ ನೋಡ್ತಾ ಇರ್ಬೋದು ನೀವು, ಅವಾಗಿನ ಕಾಲದಲ್ಲಿ ದಿನಸಿ ಅಂಗಡಿಗಳು ಯಾವ ಥರ ಇತ್ತು ಇಲ್ಲಿ ಅನ್ನೋದನ್ನು ಸಹ ತೋರಿಸಿದ್ದಾರೆ. ಅವಾಗೆಲ್ಲ ಹಾಗೆ ಅಲ್ವಾ, ಮನೇಲಿ ಏನಾದರೂ ಅಕ್ಕಿ ಅಥವಾ ಗೋಧಿ ಜೋಳ ಏನಾದರೂ ಬೆಳೆದಿದ್ರೆ ಒಂದೊಂದು ಸೇರು ಅಂತ ಹೇಳ್ಬಿಟ್ಟು ತೊಗೊಂಡೋಗಿ ಅಂಗಡಿಗೆ ಕೊಟ್ಟರೆ ನಾವು ತೊಗೊಂಡೋಗಿರೋಂತಹ ಅಕ್ಕಿ ಹಾಗೆ ಜೋಳಕ್ಕೆ ಎಷ್ಟು ದಿನಸಿ ಬರುತ್ತೆ ಅಷ್ಟು ದಿನಸಿನ ಕೊಡೋದು. ಅಲ್ಲಿ ಇದನ್ನು ಆ ಥರ ತೋರಿಸಿದ್ದಾರೆ. ಇವಾಗಲೂ ಸಹ ನಮ್ಮೂರಲ್ಲಿ ಆ ಥರ ಇದೆ. ಈ ಮೊಸರು ಅದೇನಾದರೂ ತೊಗೊಂಬರಕ್ಕೆ ಹೋದರೆ ಒಂದು ಚೊಂಬು ತುಂಬ ಜೋಳ ತೊಗೊಂಡು ಹೋದರೆ ಅವರು ಆ ಚೊಂಬು ತುಂಬ ನಮಗೆ ಮೊಸರನ್ನ ಕೊಡ್ತಾರೆ. ನಮ್ಮೂರಲ್ಲಿ ಇವಾಗಲೂ ಸಹ ಅದು ಇನ್ನೂ ರೂಢಿಯಲ್ಲೇ ಇದೆ. ಹಾಗೆ ಇದು ಪಂಚಾಯಿತಿ ಕಟ್ಟೆ ಅಂತ ಹೇಳ್ತಾರಲ್ವ, ಅದು ನೋಡಿ. ಪಂಚಾಯಿತಿ ಕಟ್ಟೆ ಮೇಲೆ ಹಳ್ಳಿ ಜನರೆಲ್ಲ ಯಾವ ಥರ ಕೂತಿದ್ದಾರೆ, ಹಾಗೆ ಮಕ್ಕಳೆಲ್ಲ ಯಾವ ಥರ ಆಟ ಆಡ್ತಾ ಇದ್ದಾರೆ ಅಂತ. ಹಾಗೆ ಈ ಥರ ಆಟನ ಯಾರೆಲ್ಲ ಆಟ ಆಡಿದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ಸಹ ಆಟ ಆಡಿದ್ದೀವಿ. ಅಂದರೆ ಈ ಟಂಗಿನ ಗೆರೆ ಬರುತ್ತೆ ನೋಡಿ, ಅದರಲ್ಲಿ ಕೂತ್ಕೊಂಡ್ಬಿಟ್ಟು ಇಬ್ಬರು ಮುಂದೆ ನಿಂತ್ಕೊಂಡು ಎಳೆಯೋರು, ಹಿಂದೆಗಡೆ ಒಬ್ಬರು ಕೂತ್ಕೊಳ್ಳೋರು, ಈ ಥರ ನಾವು ಆಟ ಆಡಿದ್ದೀವಿ. ಇನ್ನು ಹಾಗೆ ಪೊಲೀಸರು ನಮ್ಮ ಇದಕ್ಕೋಸ್ಕರ ಹೋರಾಡಿ ಮರಣ ಹೊಂದಿರುವಂತಹ, ಹುತಾತ್ಮರಾಗಿರುವಂತಹ ಸಂಗೊಳ್ಳಿ ರಾಯಣ್ಣ, ಹಾಗೆ ವೀರವನಿತೆ ಓಬವ್ವ, ರಾಣಿ ಅಬ್ಬಕ್ಕ ದೇವಿ, ಈ ಥರದವ್ರನ್ನೆಲ್ಲರನ್ನೂ ಸಹ ತೋರಿಸಿದ್ದಾರೆ. ಅದಲ್ಲದೆ ಋಷಿಗಳನ್ನು ಸಹ ತೋರಿಸಿದ್ದಾರೆ ಇದರಲ್ಲಿ. ಇನ್ನು ಸುಮಾರು ಇದ್ದಾವೆ ಇದರಲ್ಲಿ, ನೀವು ನೋಡ್ತಾ ಹೋಗಿ. ನಾನು ಪೂರ್ತಿಯಾಗಿ ವೀಡಿಯೋನ ಮಾಡಿದ್ದೀನಿ ಇದರಲ್ಲಿ, ಎಲ್ಲೂ ಸಹ ಸ್ಕಿಪ್ಪೇನು ಮಾಡೋದಕ್ಕೆ ಹೋಗ್ಬೇಡಿ. ಹಾಗೆ ಯಾರೆಲ್ಲ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿಲ್ಲ, ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಹಾಗೆ ಅಲ್ಲಿ ಹರಕೆ ಕಾಯಿಗಳನ್ನು ಸಹ ಕಟ್ತಾರಂತೆ, ನಾವೇನು ಕಟ್ಟೋದಕ್ಕೆ ಹೋಗಲಿಲ್ಲ. ಅಂದರೆ 7 ವಾರ ಹೋಗ್ಬಿಟ್ಟು ಏನೋ ಹರಕೆ ಕಾಯಿನ ಕಟ್ಟಬೇಕಂತೆ. ನನ್ನ ಮನೇಲಿ ನನ್ನ ಹಸ್ಬೆಂಡ್ಗೆ ಅಷ್ಟಾಗಿ ಟೈಮ್ ಇರೋದಿಲ್ಲ, ಹಾಗಾಗಿ ನಾನೇನು ಹರಕೆ ಕಾಯಿನ ಕಟ್ಟೋದಕ್ಕೇನು ಹೋಗಲಿಲ್ಲ. ಸುಮ್ಮನೆ ನಮಸ್ಕಾರ ಮಾಡಿಕೊಂಡು ಹೇಗಿದ್ರು ನೋಡಿಲ್ವಲ್ಲ ಅಂತೇಳಿ ನೋಡೋದಕ್ಕೆ ಹೋಗಿದ್ದೀವಿ. ಹಾಗೆ ಕೊರವಂಜಿ ಯಾರಿಗೆಲ್ಲ ಗೊತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಲ್ಲಿ ಕೊರವಂಜಿ ಪಾರ್ಟನ್ನು ಸಹ ತುಂಬಾ ಚೆನ್ನಾಗಿ ತೋರಿಸಿದ್ರು. ಹಾಗೆ ಇದೇ ನೋಡಿ ನಮ್ಮ ಉತ್ತರ ಕರ್ನಾಟಕದ ಶೈಲಿಯಲ್ಲಿರುವಂತಹ ಹಳ್ಳಿ ಸೊಗಡಿನ ಮನೆ ಯಾವ ಥರ ಇದೆ ನೋಡಿ. ಮನೆ ಯಜಮಾನಿಗೆ ಬಿಸಿ ಬಿಸಿಯಾಗಿರುವಂತಹ ರೊಟ್ಟಿನ ಮಾಡಿ ಬಡಿಸ್ತಾ ಇದ್ದಾಳೆ. ಹಾಗೆ ಅಜ್ಜಿ ಮೊಮ್ಮಗನ ಆಡಿಸ್ತಾ ಇದ್ದಾಳೆ. ಇಬ್ಬರು ಓರೋರ್ಗಿತ್ತೇರು ಮನೆಗೇನಾದರೂ ಚಟ್ನಿ ಪುಡಿ ಅದೇನಾದರೂ ಖಾಲಿ ಆಯಿತು ಅಂದರೆ ಒಳಕಲ್ಲಲ್ಲಿ ಒನಕೆಯಿಂದ ಕುಟ್ತಾ ಇರೋದು, ಈ ಥರ ತೋರಿಸಿದ್ದಾರೆ. ಎಷ್ಟು ಖುಷಿ ಆಯಿತು ಅಂದರೆ ನನಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ನಾವು ಅದೆಲ್ಲ ಎಂಜಾಯ್ ಮಾಡಿ ಬಂದಿರೋದ್ರಿಂದ ಹೌದಲ್ವಾ, ಎಷ್ಟು ಚೆನ್ನಾಗಿದೆ ಅಲ್ವಾ ಅನ್ನೋ ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಹಾಗೆ ಅವಾಗಿನ ಕಾಲದಲ್ಲಿ ಯಾವುದೇ ಹಾಸ್ಪಿಟಲ್ಗಳೆಲ್ಲ ಇರಲಿಲ್ಲ, ಆಯುರ್ವೇದ ಪಂಡಿತರು ಇರ್ತಾರೆ ಅಂತ ಹೇಳ್ಬಿಟ್ಟು ಅದನ್ನು ಸಹ ಇಲ್ಲಿ ತೋರಿಸಿದ್ದಾರೆ ನಿಮಗೆ. ಹಾಗೆ ಇದರಲ್ಲಿ ಜ್ಯೋತಿರ್ಲಿಂಗಗಳನ್ನು ಸಹ ತೋರಿಸಿದ್ದಾರೆ, ಅದನ್ನು ಸಹ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಯಾಕಂದರೆ ನಾವು ಎಲ್ಲ ಕಡೆನೂ ಹೋಗ್ಬಿಟ್ಟು ಲಿಂಗಗಳನ್ನೆಲ್ಲ ನೋಡ್ಕೊಂಬರೋದಕ್ಕಾಗಲ್ಲ. ಈ ಪ್ಲೇಸಲ್ಲಿ ಎಲ್ಲ ಥರದ್ದು ಜ್ಯೋತಿರ್ಲಿಂಗಗಳನ್ನ ನಾವು ಇಲ್ಲಿ ನೋಡ್ಬೋದು. ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ, ಹಾಗೆ ಸೋಮನಾಥೇಶ್ವರ ಜ್ಯೋತಿರ್ಲಿಂಗ, ಹಾಗೆ ಭೀಮಶಂಕರ ಜ್ಯೋತಿರ್ಲಿಂಗ, ಈ ಥರ ಸುಮಾರು ಜ್ಯೋತಿರ್ಲಿಂಗಗಳಿದ್ದಾವೆ. ಒಂದ್ಸರಿ ಹೋಗಿ ನೀವು ಸಹ ನೋಡಬಹುದು.
ಇನ್ನು ಅದಾದಮೇಲೆ ನನಗೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಯಾಕಂದರೆ ದೇವಸ್ಥಾನಕ್ಕೆ ಬೆಳಗಿನ 9 ಗಂಟೆ ಮನೆ ಬಿಟ್ಟರೆ ಮನೆಗೆ ಬಂದಿರೋದೇ ಸಂಜೆ 6 ಗಂಟೆನೇ ಆಗೋಯಿತು. ಹೊರಗಡೆ ಹೋದರೆ ಟೈಮು ಎಷ್ಟು ಹೋಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಹಾಗಾಗಿ ಇನ್ನು ಹಾಗೆ ಮನೆಯಲ್ಲಿ ಗ್ರಾಸರೀಸು ಸಹ ಖಾಲಿಯಾಗಿತ್ತು. ಇನ್ನು ಇವತ್ತು ಬಿಟ್ಟರೆ ಮತ್ತೆ ನನ್ನ ಹಸ್ಬೆಂಡ್ ಒಂದು ವಾರ ಆದರೂ ರೇಷನ್ ತೊಗೊಂಬರೋದಕ್ಕೆ ಆಗೋದಿಲ್ಲ, ಯಾಕಂದರೆ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ ನೋಡಿ. ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಗ್ರಾಸರೀಸ್ನ ತೊಗೊಂಬಂದ್ಬಿಡೋಣ ಅಂತೇಳ್ಬಿಟ್ಟು ಗ್ರಾಸರೀಸ್ನು ಸಹ ತೊಗೊಂಬರೋಕೆ ಹೋಗಿದ್ವಿ. ಇನ್ನು ಅಲ್ಲಿಂದ ಬರೋಷ್ಟರಲ್ಲಿ ಟೈಮು ಸಹ ಆಗಿಬಿಟ್ಟಿತ್ತು. ಹಾಗೆ ನೈಟ್ ಸುಸ್ತೆಲ್ಲ ಆಗಿತ್ತು ಅಂತ ಅಡುಗೆನೂ ಸಹ ಮಾಡೋದಕ್ಕೆ ಏನೂ ಹೋಗಿರಲಿಲ್ಲ, ಹೊರಗಡೆಯಿಂದ ತರಿಸ್ಕೊಂಡು ತಿಂದಿದ್ದಾಯಿತು. ಇನ್ನು ಅದಾದ ನಂತರ ಇಲ್ಲಿ ಸೋಮವಾರ ಸಂಜೆಯಿಂದ ನಾನಿಲ್ಲಿ ಲಾಗ್ನ ಮಾಡ್ತಾಯಿದ್ದೀನಿ. ಯಾಕಂದರೆ ಬೆಳಗ್ಗೆನೂ ಸಹ ಮಾಡೋದಕ್ಕಾಗಲಿಲ್ಲ. ಒಂದು ಸ್ವಲ್ಪ ಮನೆಗೆ ಗೆಸ್ಟ್ ಬಂದಿದ್ದರು. ಗೆಸ್ಟ್ ಇರುವಾಗ ನನಗೂ ಸಹ ವಿಡಿಯೋ ಮಾಡೋದಕ್ಕೆ ಅಷ್ಟಾಗಿ ಕಂಫರ್ಟಬಲ್ ಆಗಲಿಲ್ಲ. ಹಾಗಾಗಿ ನಾನು ಮಾಡೋದಕ್ಕೇನು ಹೋಗಲಿಲ್ಲ. ಇನ್ನೆಲ್ಲಿ ಸಂಜೆಯಿಂದ ನಾನು ಲಾಗ್ನ ಮತ್ತೆ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ಸಂಜೆ ಫಸ್ಟ್ ಇಲ್ಲಿ ಗಿಡಕ್ಕೆ ನೀರು ಹಾಕೊಂಬಿಡೋಣ ಅಂತ ಹೇಳ್ಬಿಟ್ಟು ಗಿಡಕ್ಕೆ ನೀರು ಹಾಕೋದಕ್ಕೆ ಬಂದಿದ್ದೀನಿ. ಯಾಕಂದರೆ ನಿನ್ನೆ ನೀರೇ ಹಾಕಿರಲಿಲ್ಲ. ಹಾಗಾಗಿ ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಲಿಂಬೆಹಣ್ಣಿನ ಗಿಡ ಯಾವ ಥರ ಒಣಗೋಗಿರೋ ಥರ ಆಗ್ಬಿಟ್ಟಿದೆ. ಹಾಗಾಗಿ ಒಂದು ಸ್ವಲ್ಪ ಗಿಡಗಳಿಗೆ ಚೆನ್ನಾಗಿ ನೀರು ಹಾಕ್ಬಿಡೋಣ ಅಂತೇಳಿ ಇಲ್ಲಿ ಮೇಲ್ಗಡೆ ಬಂದಿದ್ದೀನಿ.
ನಾನು ನನ್ನ ಮಗಳು ಇಬ್ಬರು ಇಲ್ಲಿ ನೀರನ್ನ ಹಾಕ್ತಾಯಿದ್ದೀವಿ. ಅಂದರೆ ನಾವು ಮೇಲ್ಗಡೆ ಸಿಂಟೆಕ್ಸ್ ಇದೆ ಅಲ್ವಾ, ಸಿಂಟೆಕ್ಸಿಂದನೇ ತೆಗೆದ್ಬಿಟ್ಟು ಇಲ್ಲಿ ನೀರನ್ನ ಹಾಕ್ತಾಯಿದ್ದೀವಿ. ಚಿಕ್ಕದೊಂದು ಸಿಂಟೆಕ್ಸ್ನ ಇಟ್ಕೊಂಡಿದ್ದೀವಿ, ಎಕ್ಸ್ಟ್ರಾ ನೀರು ಚೆಲ್ಲೋದ್ರೆ ಅದಕ್ಕೆ ಸ್ಟೋರೇಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಎತ್ತಿಕೊಂಡಿದ್ದೀವಿ. ಆ ನೀರನ್ನು ಇಲ್ಲಿ ಇವಾಗ ಬಳಸ್ಕೊತಾ ಇದ್ದೀನಿ. ಇನ್ನು ಸಂಜೆ ಎಲ್ಲ ಗಿಡಕ್ಕೆ ನೀರೆಲ್ಲ ಹಾಕ್ಬಿಟ್ಟು ಮತ್ತೆ ಕೆಳಗಡೆ ಬಂದು ನಿನ್ನೆ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಮಾಡೋದಕ್ಕೇ ಆಗಿರಲಿಲ್ಲ. ಇವತ್ತು ಒಂದು ಹಾಫ್ ಕೆಜಿ ಆಗೋಷ್ಟು ಚಿಕನ್ನ ತೊಗೊಂಬಂದಿದ್ದೆ. ಚಿಕನ್ ಫ್ರೈ ಮಾಡೋಣ ಅಂತ ಹೇಳಿ ಇಲ್ಲಿ ಚಿಕನ್ ಫ್ರೈಗೆ ಸ್ವಲ್ಪ ಈರುಳ್ಳಿ ಹಾಗೆ ಟೊಮೆಟೊ, ಮೆಣಸಿನ್ಕಾಯಿ ಇದೆಲ್ಲ ಬೇಕಾಗಿತ್ತು. ಅದನ್ನು ಸಹ ಇಲ್ಲಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಈ ನಡುವೆ ಯಾಕೋ ಏನೋ ಗೊತ್ತಿಲ್ಲ, ಅಷ್ಟಾಗಿ ಚಿಕನ್ ತಿನ್ನಬೇಕು ಹಾಗೆ ಮೊಟ್ಟೆ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇಲ್ಲ. ಇನ್ನು ನನ್ನ ಮಗ ಕೇಳ್ದ ಅಂತ ಹೇಳ್ಬಿಟ್ಟು ಇಲ್ಲಿ ಇವತ್ತು ಒಂದು ಹಾಫ್ ಕೆಜಿ ಮಾತ್ರ ಚಿಕನ್ನ ತೊಗೊಂಡು ಬಂದು ಮಾಡ್ತಾಯಿದ್ದೀನಿ. ಯಾಕಂದರೆ ನಾಳೆ ಮತ್ತೆ ಮಂಗಳವಾರ ಅಲ್ವಾ, ಮಂಗಳವಾರ ನಾವು ತಿನ್ನೋದಿಲ್ಲ, ಮಂಗಳವಾರ ತಿನ್ನಲ್ಲ. ಹಾಗೆ ಶನಿವಾರ, ಗುರುವಾರ, ಶುಕ್ರವಾರ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಮಾಡಿದರೆ ಭಾನುವಾರ ಮಾಡ್ತೀನಿ, ಇಲ್ಲಾಂದರೆ ಮಾಡೋದಕ್ಕೇ ಹೋಗಲ್ಲ. ನಾನು ನಿನ್ನೆ ಮಾಡದಿರೋ ಕಾರಣಕ್ಕೆ ಇವತ್ತು ಒಂದು ಹಾಫ್ ಕೆಜಿ ತೊಗೊಂಬಂದು ನೈಟಿಗೆ ಎಷ್ಟು ಬೇಕು ಮಾತ್ರ ಅಷ್ಟು ಮಾಡ್ತಾಯಿದ್ದೀನಿ. ಇನ್ನು ಅದಕ್ಕೆ ಇಲ್ಲಿ ಈರುಳ್ಳಿ ಹಾಗೆ ಟೊಮೆಟೊ, ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಬೇಕಾಗಿತ್ತು. ಅದನ್ನೆಲ್ಲ ಇಲ್ಲಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ಇವತ್ತು ಚಿಕನ್ ಫ್ರೈನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಆ ಚಿಕನ್ ಫ್ರೈ ಮಾಡೋದಕ್ಕೆ ಒಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊತಿದ್ದೀನಿ. ಎಣ್ಣೆ ಕಾದಾದ ನಂತರ ಇದಕ್ಕೆ ಒಂದು ಕಟ್ ಮಾಡಿ ಇಟ್ಕೊಂಡಿರೋವಂತಹ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಹಾಫ್ ಕೆಜಿ ಚಿಕನ್ ತೊಗೊಂಡಿರೋದ್ರಿಂದ ಇಲ್ಲಿ ಒಂದು ಈರುಳ್ಳಿನ ಹಾಕ್ಕೊತಿದ್ದೀನಿ. ನೀವೇನಾದರೂ 1 ಕೆಜಿ ತೊಗೊಂಡಿದ್ರೆ 2 ಹಾಕ್ಕೊಳ್ಳಿ. ಇನ್ನು ಇಲ್ಲಿ ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆಗಬೇಕು. ಹಾಗೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಇಲ್ಲಿ ಕಾಲು ಭಾಗ ಆಗೋಷ್ಟು, ಕಾಲು ಇಂಚು ಭಾಗ ಆಗೋಷ್ಟು ಇಲ್ಲಿ ನಾನು ಚಕ್ಕೆನ ಈ ಥರ ಒಂದು ಸ್ವಲ್ಪ ಪುಡಿ ಮಾಡಿ ಸೇರಿಸ್ಕೊತಿದ್ದೀನಿ. ಈ ಥರ ಪುಡಿ ಮಾಡಿ ಸೇರಿಸ್ಕೊಳ್ಳೋದ್ರಿಂದ ಫ್ಲೇವರು ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಎಣ್ಣೆಯಲ್ಲಿ. ಹಾಗಾಗಿ ಇನ್ನು ಅದ್ರ ಜೊತೆಗೆ 2 ಲವಂಗನೂ ಅಷ್ಟೇ ಈ ಥರ ಕ್ರಷ್ ಮಾಡಿ ನಾನು ಸೇರಿಸ್ಕೊತಿದ್ದೀನಿ, ಕೈಯಿಂದ ಒಂದು ಸ್ವಲ್ಪ ಮುರಿದ್ಬಿಟ್ಟು. ಹಾಗೆ ಒಂದು ಏಲಕ್ಕಿನ ಅದ್ರದ್ದು ಸಿಪ್ಪೆದು ಬಾಯಿ ಏನಿರುತ್ತಲ್ವ ಅದನ್ನ ಓಪನ್ ಮಾಡಿ ಸಹ ಸೇರಿಸ್ಕೊತಿದ್ದೀನಿ. ಅಂದರೆ ಎಣ್ಣೆಲಿ ಹಾಕಿದ ತಕ್ಷಣ ಸಿಡಿಯುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಶುಂಠಿ ಬೆಳ್ಳುಳ್ಳಿಯಲ್ಲಿರುವಂತಹ ಹಸಿ ವಾಸನೆ ಎಲ್ಲ ಪೂರ್ತಿಯಾಗಿ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಇನ್ನು ಹಾಗೆ ಅದರ ಜೊತೆಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ 2 ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅದರ ಜೊತೆಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೊತಿದ್ದೀನಿ. ಕರಿಬೇವಿನ ಸೊಪ್ಪು ಹಾಕೊಳ್ಳೋದ್ರಿಂದ ಈ ಚಿಕನ್ ಫ್ರೈ ಫ್ಲೇವರು ತುಂಬಾ ಚೆನ್ನಾಗಿ ಬರ್ತಿರುತ್ತೆ. ಹಾಗಾಗಿ ಇನ್ನು ಹಾಗೆ ಅದ್ರ ಜೊತೆಗೆ ಒಂದು ದೊಡ್ಡ ಗಾತ್ರದಾಗುವಷ್ಟು ಟೊಮೆಟೊನ ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಹಾಗೆ ಟೊಮೆಟೊ ಬೇಯೋದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಿದ್ದೀನಿ. ಇಲ್ಲಿ ಟೊಮೆಟೊಗೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ ನಾನು. ಇನ್ನು ಅದೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿದ ನಂತರ ಒಂದು ಸ್ವಲ್ಪ ಟೊಮೆಟೊ ಅನ್ನೋದು ಪೂರ್ತಿಯಾಗಿ ಮೆತ್ತಗಾಗಬೇಕು, ಅಲ್ಲಿವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ಇದಕ್ಕೆ ಚಿಕನ್ನ ಸೇರಿಸ್ಕೊತಿದ್ದೀನಿ. ನೀಟಾಗಿ ತೊಳೆದಿಟ್ಕೊಂಡಿರೋವಂತಹ ಅರ್ಧ ಕೆಜಿ ಚಿಕನ್ ಏನಿತ್ತಲ್ಲೋ ಅದನ್ನು ಸೇರಿಸ್ಕೊಂಡು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಈ ಥರ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಇದನ್ನು ಹಾಗೆಯೇ ನಾವು ಕುದಿಸ್ಕೋಬೇಕಾಗತ್ತೆ. ನೀರೇನು ಹಾಕೊಳ್ಳೋಕೆ ಹೋಗ್ಬೇಡಿ, ಯಾಕಂದರೆ ಚಿಕನಲ್ಲೂ ಸಹ ನೀರಿರುತ್ತೆ. ಹಾಗಾಗಿ ನಾವು ಕುದಿಸ್ತಾ ಕುದಿಸ್ತಾ ಚಿಕನಲ್ಲಿರುವಂತಹ ನೀರು ಸಹ ಬಿಟ್ಕೊಂಡ್ಬಿಡುತ್ತೆ. ಇನ್ನು ಇಲ್ಲಿ ಒಂದು 5 ನಿಮಿಷ ಆದ ನಂತರ ಲಿಡ್ನ ಓಪನ್ ಮಾಡಿ ನಾನು ಅದಕ್ಕೆ ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ನೋಡಿ ಜಾಸ್ತಿ ಬೇಕಾದರೆ ನೀವು ಜಾಸ್ತಿ ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಳಿ, ಇಲ್ಲ ನಮಗೆ ಕಡಿಮೆ ಬೇಕು ಅಂದರೆ ನೀವು ಕಡಿಮೆ ಹಾಕ್ಕೊಳ್ಳಿ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನೂ ಸಹ ಹಾಕಿರೋದ್ರಿಂದ ಕಡಿಮೆನೇ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ ಪುಡಿ, ಹಾಗೆ 1 ಸ್ಪೂನ್ ಆಗುವಷ್ಟು ಚಿಕನ್ ಮಸಾಲ, ಹಾಗೆ 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಮಸಾಲೆ ಹಾಕಿರೋದ್ರಿಂದ ಅದು ಸಹ ಹಸಿ ವಾಸನೆ ಇರುತ್ತೆ. ಆ ಹಸಿ ವಾಸನೆ ಹೋಗೋವರೆಗೂ ಇದನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಇನ್ನು ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಿದ್ದೀನಿ. ನಾನು ಬರೀ ಆವಾಗಲೇ ಟೊಮೆಟೊ ಬೇಯೋದಕ್ಕೆ ಮಾತ್ರ ಉಪ್ಪು ಹಾಕ್ಕೊಂಡಿದ್ದೆ ನೋಡಿ. ಹಾಗಾಗಿ ಇವಾಗ ಪೂರ್ತಿಯಾಗಿ ರೆಸಿಪಿಗೆ ಎಷ್ಟು ಬೇಕು ನೋಡಿ ಉಪ್ಪು ಅಷ್ಟನ್ನು ಹಾಕ್ಕೊಂಡು ಇಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇನ್ನು ಇವಾಗ ಚಿಕನ್ ಬೇಯೋದಕ್ಕೆ ಇಲ್ಲಿ ಚಿಕ್ಕ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಒಂದು ಸ್ವಲ್ಪ ಗ್ರೇವಿ ಗ್ರೇವಿ ಥರ ಬೇಕು ಅಂದರೆ ನೀವಿಲ್ಲಿ ಜಾಸ್ತಿ ನೀರನ್ನು ಸೇರಿಸ್ಕೋಬೋದು. ನಾನಿಲ್ಲಿ ಇವತ್ತು ಅನ್ನ ರಸಂ ಜೊತೆಗೆ ಈ ಚಿಕನ್ ಫ್ರೈ ಮಾಡ್ತಿರೋದ್ರಿಂದ ಒಂದು ಸ್ವಲ್ಪ ಗ್ರೇವಿ ಏನು ಜಾಸ್ತಿ ಬೇಕಾಗಿಲ್ಲ ನನಗೆ. ಹಾಗಾಗಿ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಹಾಗೆ ನೋಡ್ತಾ ಇರ್ಬೋದು ನೀವಿಲ್ಲಿ ಚಿಕನ್ ಫ್ರೈ ಯಾವ ಥರ ಆಗಿದೆ ಅಂತ. ಹಾಗೆ ಒಂದು 5 ನಿಮಿಷ ಆದ ನಂತರ ನಾವೇನು ಎಣ್ಣೆ ಹಾಕಿರ್ತೀವಲ್ವ, ಅದು ನೀಟಾಗಿ ಚಿಕನ್ ಎಲ್ಲ ಬೆಂದ್ಕೊಂಡು ಸೈಡಲ್ಲಿ ಎಣ್ಣೆ ಬಿಟ್ಕೊಂಡು ಬರ್ತಾ ಇರುತ್ತೆ. ನಾವು ಯಾವುದೇ ರೆಸಿಪಿ ಆಗಲಿ ಈ ಥರ ನಾವು ಕುದಿಸಿದಾಗ ಸೈಡಲ್ಲಿ ಎಣ್ಣೆ ಬಿಟ್ಕೊಂಡ್ಬರ್ಬೇಕು, ಆವಾಗಲೇ ಪರ್ಫೆಕ್ಟಾಗಿ ಅದು ರೆಡಿಯಾಗಿದೆ ಅಂತಾನೇ. ಇನ್ನು ಇದು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡ್ಬಿಟ್ರೆ ರೆಡಿನೇ ಆಗೋಯ್ತು ನೋಡಿ. ಸಖತ್ ಟೇಸ್ಟಿಯಾಗಿರುತ್ತೆ. ಅನ್ನ ರಸಮು ಹಾಗೆ ಅನ್ನ ಬೇಳೆ ಸಾಂಬಾರು ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಏನಾದರೂ ಮನೇಲಿ ಪಾರ್ಟಿ ಇದ್ದಾಗ ಈ ಥರ ಮಾಡಿ ಕೊಡಿ, ತುಂಬಾ ಇಷ್ಟಪಡ್ತಾರೆ. ಇನ್ನು ಇಲ್ಲಿ ಚಿಕನ್ ಫ್ರೈನೂ ಸಹ ಆಯಿತು. ಇದನ್ನು ಇವಾಗಲೇ ತಿನ್ನೋದಕ್ಕೆ ಅಷ್ಟಾಗಿ ಚೆನ್ನಾಗಿರಲ್ಲ. ಹಾಗಾಗಿ ನಾನಿನ್ನೂ ಊಟ ಮಾಡೋದಕ್ಕೆ ಲೇಟ್ ಇತ್ತಂತ ಹೇಳ್ಬಿಟ್ಟು ಮೊದಲೇ ಮಾಡಿಟ್ಟಿದ್ದೀನಿ. ಯಾಕಂದರೆ ಮಸಾಲೆ ಎಲ್ಲ ನೀಟಾಗಿ ಚಿಕನ್ನು ಸಹ ಇಟ್ಕೊಂಡಿರುತ್ತೆ, ಆವಾಗ ತಿನ್ನೋದಕ್ಕೆ ಇನ್ನೂ ಸಹ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನು ಇಲ್ಲಿ ಟೈಮ್ ಇತ್ತಲ್ವ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಮನೆಯಲ್ಲಿ ಸೀಡ್ಸ್ಗಳಿದ್ವು, ಅಂದರೆ pumpkin seeds, watermelon seeds, sunflower seeds ಅದೆಲ್ಲ ಇತ್ತು. ನಮ್ಮ ಮನೇಲಿ ಅದನ್ನು ಹಾಗೇ ತಿನ್ನೋದಕ್ಕೆ ಅಷ್ಟಾಗಿ ಇಷ್ಟಪಡೋದಿಲ್ಲ. ಹಾಗಾಗಿ ಒಂಚೂರು ಲೈಟಾಗಿ ರೋಸ್ಟ್ ಮಾಡಿಡೋಣ, ಮಕ್ಕಳಿಗೂ ಸಹ ಇಷ್ಟ ಆಗುತ್ತೆ, ಹಾಗೆ ನಾನು ಸಹ ಬೆಳಗ್ಗೆ ತಿನ್ಬೋದು ಅಂತೇಳಿ ಇಲ್ಲಿ ಎಲ್ಲ ಸೀಡ್ಸನ್ನು ಈ ಥರ ಹುರಿದ್ಬಿಟ್ಟು ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊತೀನಿ. ಹಾಗೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಅಗಸೆ ಬೀಜನೂ ಸಹ ಸೇರಿಸ್ಕೊತಾ ಇದ್ದೀನಿ. ನಾವು ಸಾಮಾನ್ಯವಾಗಿ ಅಗಸೆ ಬೀಜನ ತಿನ್ನೋದಕ್ಕಂತೂ ಆಗೋದೇ ಇಲ್ಲ. ಈ ಥರ ನಾವು ರೋಸ್ಟ್ ಮಾಡಿಕೊಂಡು ತಿಂದರೆ ತುಂಬಾ ರುಚಿ ಕೊಡ್ತಾ ಇರುತ್ತೆ ಬಾಯಿಗೆ. ಬರೀ ಅದನ್ನೊಂದನ್ನೇ ತಿನ್ನೋದಕ್ಕೂ ಸಹ ಇಷ್ಟ ಆಗಲ್ಲ ನೋಡಿ. ಹಾಗಾಗಿ ನಾನು ಈ ಥರ ಎಲ್ಲ ಸೀಡ್ಸನ್ನು ಸಹ ಹುರಿದು ಅದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ತಿಂತೀನಿ, ಅವಾಗ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಅದ್ರ ಜೊತೆಗೆ ಶೇಂಗಾನು ಸಹ ಇಲ್ಲಿ ಸೇರಿಸ್ಕೊತಿದ್ದೀನಿ. ಶೇಂಗಾನ ಸಪ್ರೇಟಾಗಿ ಬೇರೆ ತಟ್ಟೆಗೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಅದ್ರ ಮೇಲ್ಗಡೆ ಸಿಪ್ಪೆ ಎಲ್ಲ ಇರುತ್ತಲ್ವ, ಅದನ್ನ ತೆಗೆದ್ಬಿಟ್ಟು ಸೇರಿಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬೇರೆ ತಟ್ಟೆಗೆ ಹಾಕ್ಕೊತಿದ್ದೀನಿ. ಇನ್ನು ಹಾಗೆ ಇಲ್ಲಿ ವಾಟರ್ ಮೆಲನ್ ಸೀಡ್ಸನ್ನು ಸಹ ಹುರಿತಾ ಇದ್ದೀನಿ. ಇದೆಲ್ಲ ಮಾಡೋ ಅಷ್ಟರಲ್ಲಿ ಟೈಮು ಸಹ ಊಟ ಟೈಮ್ ಆಗಿತ್ತು, ಒಂದು 8:30 ಹಂಗೆ. ಇನ್ನು ಇಲ್ಲಿ ಊಟಕ್ಕೂ ಸಹ ಬಡಿಸ್ಕೊಂಡಿದ್ದೀನಿ ನೋಡಿ. ಇವತ್ತಿನ ರಾತ್ರಿ ಊಟ ನಮ್ಮ ಮನೇಲಿ ಈ ಥರ ಇತ್ತು. ಬಿಸಿ ರೈಸು, ಅದ್ರ ಜೊತೆಗೆ ಒಂದು ಸ್ವಲ್ಪ ಚಿಕನ್ ಫ್ರೈ ಹಾಗೆ ಟೊಮೆಟೊ ರಸಮ್ಮು ತುಂಬಾ ರುಚಿಯಾಗಿರುತ್ತೆ. ಒಂದ್ಸರಿ ಬರೀ ಅನ್ನ ರಸಮ್ ತಿನ್ನಬೇಕು ಅಂದಾಗ ಈ ಥರ ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಅದಲ್ಲದೆ ನಾವೇನಾದ್ರು ಈ ಥರ ಫ್ರೈ ಅದೇನಾದರೂ ಮಾಡ್ತೀವಿ ಅಂದರೆ 1 ಕೆಜಿ 2 ಕೆಜಿ ಎಲ್ಲ ಮಾಡಿದಾಗ ಅಷ್ಟಾಗಿ ಟೇಸ್ಟ್ ಬರೋಲ್ಲ. ಕಡಿಮೆ ತೊಗೊಂಬಂದು ಈ ಥರ ಫ್ರೈನ ಮಾಡ್ಕೊತೀನಿ, ರುಚಿನೂ ಸಹ ತುಂಬ ಚೆನ್ನಾಗಿರುತ್ತೆ, ಎಲ್ರಿಗೂ ಸಹ ಇಷ್ಟ ಆಗುತ್ತೆ. ಇನ್ನು ಊಟನೆಲ್ಲ ಮುಗಿಸ್ಕೊಂಡಿದ್ದಾಯಿತು. ಹಾಗೆ ನಿನ್ನೆ ಗ್ರಾಸರೀಸ್ ಎಲ್ಲ ತೊಗೊಂಬಂದಿದ್ದೆ ನೋಡಿ, ನೈಟ್ ಅದನ್ನೆಲ್ಲ ತೆಗೆದಿಡೋದಕ್ಕೇ ಆಗಿರಲಿಲ್ಲ. ಹಾಗಾಗಿ ಇಲ್ಲಿ ಇವಾಗ ಅದನ್ನೆಲ್ಲ ಚೆಕ್ ಮಾಡಿಕೊಂಡು ತೆಗಿತಾ ಇದ್ದೀನಿ. ನಾನು ಏನಕ್ಕೆ ಅಂದರೆ ಈ ಸರಿ ಚೆಕ್ ಮಾಡ್ತಾಯಿದ್ದೀನಿ ಅಂದರೆ, ಹೋದ ಸರಿ ನಾನು ಡಿಮಾರ್ಟಿಗೆ ಹೋದಾಗ ನನ್ನ ಪಕ್ಕದಲ್ಲಿ ಎರಡು ಬೌಲ್ ಇದೆ ನೋಡಿ, ಬ್ಲ್ಯಾಕ್ ಕಲರ್, ಅದನ್ನು ತೊಗೊಂಡಿದ್ದೆ. ಆದರೆ ನನ್ನ ಹಸ್ಬೆಂಡು ನನಗೆ ಗೊತ್ತಿಲ್ಲದೇನೆ ಹಾಗೆ ಡಿಮಾರ್ಟಲ್ಲಿ ಬಿಲ್ ಹಾಕ್ಸಿಲ್ಲ, ಹಾಗೇ ಇಟ್ಟು ಬಂದುಬಿಟ್ಟಿದ್ರು. ಹಾಗಾಗಿ ಈ ಸರಿ ಏನಾದರೂ ತೊಗೊಂಬಂದಿದ್ದಾರಾ ಇಲ್ವಾ ಅಂತ ಹೇಳಿ ಚೆಕ್ ಮಾಡ್ತಾಯಿದ್ದೀನಿ. ಹಾಗೆ ಅದ್ರ ಜೊತೆಗೆ ಇವಾಗ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಬಟರ್ಫ್ಲೈ 12 ಪೀಸಸ್ ಬರುತ್ತೆ 89 ರೂಪಾಯಿಗೆ. ಇದು ಒಂದು ಪ್ಯಾಕ್ ಬರುತ್ತೆ. ಈ ಮೀಶೋದಲ್ಲೆಲ್ಲ ನೋಡಿದ್ದೆ ನಾನು, 100 ರುಪಿ ಹಾಗೆ 120 ಈ ಥರ ಏನೋ ಇತ್ತು. ಹಾಗೆ ನಾವು ಕಣ್ಣಿಂದ ನೋಡೋದಕ್ಕೂ ಹಾಗೆ ಫೋನಲ್ಲಿ ನೋಡೋದಕ್ಕೂ ಒಂದು ಸ್ವಲ್ಪ ವ್ಯತ್ಯಾಸ ಇರುತ್ತಲ್ವ, ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೆ ನಾನು. ಡಿಮಾರ್ಟಲ್ಲಿ ಸಿಕ್ತು ಅಂತ ಇದೊಂದು ತೊಗೊಂಬಂದಿದ್ದೀನಿ. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು, ವಾಲ್ ಡೆಕೋರೇಟಿವ್ ಮಾಡಿದರೆ ತುಂಬ ಚೆನ್ನಾಗಿ ಅನ್ಸುತ್ತಲ್ವ ಅಂತ ತೊಗೊಂಡಿದ್ದೀನಿ. ಇನ್ನು ನನ್ನ ಹಸ್ಬೆಂಡ್ ಇಲ್ಲಿ ಚಾಕ್ಲೇಟ್ನ ತೊಗೊಂಡಿದ್ದಾರೆ. ಆವಾಗೆಲ್ಲ ಚಿಕ್ಕವರು ಇರುವಾಗ ಲಿಂಬೆ ಹುಳಿ ಚಾಕ್ಲೇಟ್ ಅಂತ ಬರೋದು ನೋಡಿ, ಅದು ತುಂಬಾ ಇಷ್ಟ ನನ್ನ ಹಸ್ಬೆಂಡ್ಗೆ. ಒಂದು ಪ್ಯಾಕಲ್ಲ 4 ಪ್ಯಾಕ್ ತೊಗೊಂಬಂದಿದ್ದಾರೆ. ಲೆಮನ್ ಫ್ಲೇವರು, ಆರೆಂಜ್ ಫ್ಲೇವರು, ಹಾಗೆ ಕಚ್ಚಾ ಮ್ಯಾಂಗೋ ಫ್ಲೇವರು, ಈ ಥರ ಫ್ಲೇವರ್ಸಲ್ಲಿ ಒಂದು 4 ತೊಗೊಂಬಂದಿದ್ದಾರೆ. ಅಂದರೆ ಅವರು ನೈಟ್ ಡ್ಯೂಟಿ ಎಲ್ಲ ಮಾಡ್ತಾರೆ ನೋಡಿ, ನೈಟ್ ಏನಾದರೂ ಡ್ರೈವಿಂಗ್ ಮಾಡುವಾಗ ನಿದ್ದೆ ಬಂದರೆ ಅಂಥ ಟೈಮಲ್ಲಿ ಒಂದು ಚಾಕ್ಲೇಟ್ನ ನಾವು ಬಾಯಿಗೆ ಹಾಕೊಂಡ್ರೆ ಕಾನ್ಸಂಟ್ರೇಷನ್ ನಿದ್ದೆ ಕಡೆ ಇರಲ್ಲ ಅಂತ ಹೇಳ್ಬಿಟ್ಟು ಅವ್ರು ಈ ಚಾಕ್ಲೇಟ್ನ ತೊಗೊಂಡಿದ್ದಾರೆ. ನನಗೂ ಸಹ ತುಂಬಾ ಇಷ್ಟ ಆಗುತ್ತೆ. ಚಿಕ್ಕವರಿರುವಾಗ ತುಂಬಾ ತಿಂದಿದ್ದೀವಿ ಈ ಥರ ಚಾಕ್ಲೇಟ್ಗಳನ್ನೆಲ್ಲ. ಇನ್ನು ಇಲ್ಲೆಲ್ಲ ಗ್ರಾಸರಿನೂ ಸಹ ನಾನು ನೀಟಾಗಿ ಬಾಕ್ಸಿಗೆ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೊತೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಸುಮಾರು ಜನ ಸಬ್ಸ್ಕ್ರೈಬ್ ಆಗ್ತೀರಾ ಮತ್ತು ಅನ್ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ. ಪ್ಲೀಸ್ ಹೇಗಿದ್ರು ಸಬ್ಸ್ಕ್ರೈಬ್ ಆಗಿರ್ತೀರಾ, ಅನ್ಸಬ್ಸ್ಕ್ರೈಬ್ನ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.